ದೇವಾ ಬಸವೇಶ್ವರ, ಬಡ ರೈತನಾದ ದೇವಾ ಬಸವೇಶ್ವರ, ಬಡ ರೈತರಾದ ನಮ್ಮನ್ನು ಕೈ ಹಿಡಿದು ಕಾಪಾಡಿ. ಇಂಟರ್ವ್ಯೂಗೆ ಅಂತ ಹೋದ ನನ್ನ ತಮ್ಮ ಒಳ್ಳೆಯ ನೌಕರ, ಒಳ್ಳೆಯ ಶಿಕ್ಷಕನಾಗಿ ಮಾಡಿ, ಆಮೇಲೆ ನನ್ನ ತಮ್ಮ ಜಮದಗ್ನಿಗೆ ಈ ಸಮಾಜದಲ್ಲಿ ಒಳ್ಳೆಯ ಒಬ್ಬ ಸೇವಕನಾಗಿ ಮಾಡು ತಂದೆ ಬಸವೇಶ್ವರ. ಏನೇ ಶಬರಿ, ದುರ್ಗಾದೇವಿ ಪೂಜೆ ಮುಗಿಯಿತಿ?
ಹೌದು ರೀ, ದೇವರ ಗುಡಿಗೆ ಹೋಗಿ ಆ ದೇವರ ಪೂಜೆ ಮುಗಿಸ್ಕೊಂಡು ಆ ದೇವರ ಹತ್ರ ಹರಕೆ ಹೊತ್ತಿಕೊಂಡು ಬಂದೆ ರೀ. ನಿಮಗೂ ಪ್ರಸಾದ ತಂದಿದ್ದೀನಿ, ಪ್ರಸಾದ ತೆಗೆದುಕೊಳ್ರಿ.
ದೇವಿ ಶಬರಿ, ಆ ದೇವಿ ಸನ್ನಿಧಿಯಲ್ಲಿ ಬೇಡಿಕೊಂಡು ಬಂದೆ.
ಹೌದು ರೀ, ಆ ದೇವಿಯಲ್ಲಿ ಬೇಡಿಕೊಂಡು ಬಂದೆ. ನನ್ನ ಕಣ್ಣುಗಳಿಗೆ ನನ್ನ ಗಂಡನ ಕಣ್ಣುಗಳಾದ ಆ ನನ್ನ ಮೈದರನ್ನು ಚೆನ್ನಾಗಿ ಇಟ್ಟಿರ್ಲಿ ಅಂತ ಬೇಡ್ಕೊಂಡು ಬಂದೆ ರೀ. ಇನ್ನು ಶಿಕ್ಷಕನ ಆಗಬೇಕು ಅಂತ ನನ್ನ ಮೈದನ ಕನಸು ಕಟ್ಟಿಕೊಂಡು ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದಾನೆ. ಅವನ ಇಂಟ್ರಿಗೆ ಹೋಗಿದ್ದಾನಲ್ಲ, ಆ ಇಂಟ್ರಿನಲ್ಲಿ ಪಾಸಾಗಿ ಬರಲಿ ಅಂತ ಬೇಡ್ಕೊಂಡೆ ರೀ. ಇನ್ನೊಬ್ಬ ನನ್ನ ಮೈದನ ಜಮ್ನಗ್ದಿ ಒಳ್ಳೆ ಆದರ್ಶ ವ್ಯಕ್ತಿ ಆಗ್ಲಿ ಅಂತ ಬೇಡ್ಕೊಂಡೆ ಬಂದೆ ರೀ.
ಮೆಚ್ಚಿದೆ ಶಬರಿ, ನಿನ್ನ ಗುಣಕ್ಕೆ ಮೆಚ್ಚಿದೆ. ನೀನು ಆ ದೇವಿಯಲ್ಲಿ ಬೇಡಿಕೊಂಡು ಬಂದೆ, ಆದರೆ
ಸ್ವಾಮಿ, ಏನ್ರಿ ಇದು? ಆದ್ರೆ ಎಂಬ ಮಾತು ನಿಮ್ಮ ಬಾಯಲ್ಲಿ?
ಶಬರಿ, ತಂದೆ ತಾಯಿಗಳಿಲ್ಲದ ನನ್ನ ತಮ್ಮಂದಿರನ್ನು ನಾನು ಜೀವಕ್ಕಿಂತ ಹೆಚ್ಚು ಜೋಪಾನ ಮಾಡಿಕೊಂಡು ಬಂದಿದೆ. ಹಾಗೆ ನೀನು ಅವರನ್ನು ಚೆನ್ನಾಗಿ ನೋಡಿಕೊಂಡರೆ ಅದೇ ನಿನ್ನ ಈ ಗಂಡನ ಸಂತೋಷಕ್ಕೆ ಪಾರವೇ ಇಲ್ಲ.
ಆಗ್ಲಿ ರೀ, ನಿಮ್ಮ ಇಚ್ಛೆಯಂತೆ ಆಗ್ಲಿ. ಆ ನಿನ್ನ ಇಬ್ಬರು ತಮ್ಮಂದನ್ನು ನನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳಿಂತಲೂ ಚೆನ್ನಾಗಿ ನೋಡ್ಕೊಳ್ತೀನಿ ರೀ. ಈಗಲಾದ್ರೂ ಸಂತೋಷವಾಯ್ತೇ ನಿಮ್ಮ ಮನೆಗೆ?
ಶಬರಿ, ಮೈದುನನ ಮೇಲೆ ಎಷ್ಟೊಂದು ಪ್ರೀತಿ ಮಮತೆ ಇಷ್ಟಿರುವೆ ಎಂದು ಪರೀಕ್ಷಿಸಲು ನಾನು ಈ ತರ ನಿನಗೆ ಮಾತನಾಡಿದೆ ಅಷ್ಟೇ.
ರೀ, ನನ್ನನ್ನು ಅಷ್ಟೊಂದು ಹೊಗಳಿ ಹೊಣ್ಣಕ್ಕೆ ಏರಿಸ್ಬೇಡ್ರಿ. ಅಷ್ಟೊಂದು ದೊಡ್ಡ ಗುಡ ಹೆಣ್ಣು ನಾನಲ್ಲ ನೋಡ್ರಿ. ಒಂದ ತಾಯಿ ಹೇಗೆ ಮಕ್ಕಳಿಗೆ ಒಳ್ಳೆಯ ಮಾರ್ಗ ತೋರಿಸ್ತಾಳೋ ಹಾಗೆ ನನ್ನ ಮೈದನಿಗೆ ಒಳ್ಳೆಯ ಮಾರ್ಗ ತೋರಿಸ್ಲಿಕ್ಕೆ ಪ್ರಯತ್ನ ಇದ್ದೀನಿ ಅಷ್ಟೇ ರೀ.
ನಿನ್ನ ಪ್ರಯತ್ನ ಸಫಲವಾಗಿ ನಿನ್ನ ಅಡಿದಾವರಲ್ಲಿ ನಡೆಯುತ್ತಿರುವ ನನ್ನ ತಮ್ಮಂದಿರ ಬಾಳು ಬಂಗಾರವಾಗಲಿ.
ರೀ, ಈ ನಿಮ್ಮ ಆಶಾ ಗೋಪುರ ನೆನಸಾಗ್ಲಿ ಅಂತ ಆ ದೇವರಲ್ಲಿ ಮತ್ತೊಮ್ಮೆ ಬೇಡ್ಕೊತೀನಿ ರೀ.
ರೀ, ಈ ನಿಮ್ಮ ನುಡಿ ಕೇಳ್ತಾ ಇದ್ರೆ ಈ ಸಂತೋಷದಲ್ಲಿ ಸಾಗರದಲ್ಲಿ ತೇಲಾಡಬೇಕು. ಅಲೆಗಳು ಹೇಗೆ ಉಕ್ಕಿ ಬರ್ತಾ ಇದೆ ಹಾಗೆ ನನ್ನ ಮನಸ್ಸಲ್ಲಿ ಸಂತೋಷ ಆಗಿ ಹರಿತಾ ಇದೆ ರೀ. ಈ ನನ್ನ ಮನವನ್ನು ತಣಿಸಬಾರ್ದೇ ನನ್ನ ರಾಜ?
ಸಂಗಾತಿ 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 ಸಂಗಾತಿ. ನಗುವ ಮಲ್ಲಿಗೆ ನೀ ಬಳಿದ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿದ ಮೆಲ್ಲಗೆ, ನೀನೇ ನುಡುಗುತ್ತಾರೆ ಎಲ್ಲ ಮಗವ ತೋರೆ, ನೀನೇ ನುಡುಗುತ್ತಾರೆ ಎಲ್ಲ ಮಗವ ತೋರೆ. ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ. ನಗುವ ಮಲ್ಲಿಗೆ ಎಳಿಬಾರಿ ಮೆಲ್ಲಗೆ. ನನ್ನ ಹೃದಯ ವೀಣೆಯು ಪ್ರೀತಿ ರಾಗ ಹಾಡಿದೆ, ಎಲ್ಲ ಕಲ್ಲೋಟ ಬಳುವ ಮೈಬಾಟೋಡಿಯ ಆಡಿದೆ.
ಮನದ ಆಶಯ ತೀರಿಸು ಮನದ ಆಶಯ.
ರೀ, ಮೈದ್ ಬರೀ ಹೇಳಾಯ್ತು, ಬನ್ರಿ ಊಟ ಮಾಡಿರಂತೆ.